R D ನ್ಯೂಸ್ಗೆ ಸ್ವಾಗತ. ಜಮಖಂಡಿ ನಗರದ ರಮಾನಿವಾಸ್ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ಸಂಘಟನಾ ಸಂಚಾಲಕ ಶಾಮರಾವ್ ಘಾಟ್ಗೆ ಅವರು ಮಾತನಾಡಿ, ರಾಜ್ಯ ದಲಿತ ಸಂಘರ್ಷ ಸಮಿತಿ ನಾಗವಾರ ಬಣ ರಾಜ್ಯಾಧ್ಯಕ್ಷ ಲಕ್ಷ್ಮೀನಾರಾಯಣ್ ನಾಗವಾರ್ ಅವರು ಜನವರಿ ಎರಡರಂದು ನಿಧನ ಹೊಂದಿದರು. ಅವರ ಅಂತ್ಯಕ್ರಿಯೆ ಸರ್ಕಾರಿ ಸಕಲ ಗೌರವದೊಂದಿಗೆ ನೆರವೇರಿತು. ರಾಜ್ಯ ಸರ್ಕಾರಕ್ಕೆ ದಲಿತ ಸಂಘರ್ಷ ಸಮಿತಿ ನಾಗವಾರ ಬಣದಿಂದ ಅಭಿನಂದನೆ ಸಲ್ಲಿಸುತ್ತೇವೆ ಎಂದರು. ದಲಿತ ಚಳವಳಿ ಮೂಲಕ ದಲಿತ ಸಮುದಾಯಕ್ಕೆ ಜಾಗೃತಿ ಮೂಡಿಸುವ ಕೆಲಸ ಮಾಡುವ ಜೊತೆಗೆ ಧರಣಿ ಸತ್ಯಾಗ್ರಹ, ಹೋರಾಟ ತರಬೇತಿ ಶಿಬಿರ ಹೀಗೆ ಹಲವಾರು ಹೋರಾಟದ ಹಾದಿಯಲ್ಲಿ ಸಾಗಿದ ವ್ಯಕ್ತಿಯಾಗಿದ್ದರು. ಅವರ ಕುಟುಂಬಕ್ಕೆ ರಾಜ್ಯ ಸರ್ಕಾರ ಆರ್ಥಿಕ ನೆರವು ನೀಡಬೇಕು ಮತ್ತು ಅವರ ಕುಟುಂಬಕ್ಕೆ ಸರ್ಕಾರಿ ನೌಕರಿಯನ್ನು ನೀಡಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಶಾಮರಾವ್ ಘಾಟ್ಗೆ, ಸಿದ್ದು ಮೀಶಿ, ಮುತ್ತಣ್ಣ ಮೇತ್ರಿ, ಈಶ್ವರ ವಾಳೆನ್ನವರ್, ಅರುಣ್ ಲಗಳಿ, ಪ್ರಕಾಶ್ ಹುಗ್ಗೆನ್ನವರ್, ರಾಜು ಲೋಖಂಡಿ, ರಮೇಶ್ ಪೂಜಾರಿ ಇನ್ನೂ ಹಲವು ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ Ravi Dodmani, R D news, Jamkhandi.
ನಾಗವಾರದಲ್ಲಿ ನಿಧನ ಹೊಂದಿದರು. ಆವಾಗ ಡಾಕ್ಟರ್ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ಅವರ ಪಾರ್ಥಿವ ಶರೀರವನ್ನು ಸಾರ್ವದರ್ಶನಕ್ಕಾಗಿ ಇಟ್ಟು ಅವರ ಅಂತ್ಯಕ್ರಿಯೆಯನ್ನು ಸಂಪೂರ್ಣವಾಗಿ ಸರ್ಕಾರ ವಹಿಸಿಕೊಂಡು ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅವರ ಅಂತ್ಯಕ್ರಿಯೆಯನ್ನು ನೆರವೇರಿಸಿಕೊಟ್ಟದಕ್ಕಾಗಿ ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಹಾಗೂ ಲೋಕೋಪಯೋಗಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರಿಗೆ ಮತ್ತು ಸಮಾಜ ಕಲ್ಯಾಣ ಸಚಿವರಾದಂಥ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರಿಗೆ ನಾವು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಹಾಗೂ ವಿವಿಧ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಮತ್ತು ದಲಿತ ಐಕ್ಯತಾ ಸಮಿತಿ ವತಿಯಿಂದ ಸರ್ಕಾರಕ್ಕೆ ನಾವು ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅದರ ಜೊತೆಗೆ ಸರ್ಕಾರವು ನಾಗವಾರ ಅವರ ಕುಟುಂಬಕ್ಕೆ ಸರ್ಕಾರಿ ಉದ್ಯೋಗವನ್ನು ಈ ಕೂಡಲೇ ಒದಗಿಸಬೇಕು, ಒಂದು ನೌಕರಿ ಕೊಡುವ ವ್ಯವಸ್ಥೆ ಆಗಬೇಕು. ಅದರ ಜೊತೆಗೆ ಇವರ ದೀರ್ಘ ಅನಾರೋಗ್ಯದ ಕಾಯಿಲೆಯಿಂದ ಸಂಪೂರ್ಣವಾಗಿ ಅವರ ಆರ್ಥಿಕದಿಂದ ಮುಗ್ಗರಿಸಿದ ಕುಟುಂಬ, ಅದಕ್ಕೆ ಅವರಿಗೆ ಆರ್ಥಿಕ ನೆರವನ್ನು ಕೂಡ ಒದಗಿಸಬೇಕೆಂದು ನಾನು ಸರ್ಕಾರಕ್ಕೆ ಆಗ್ರಹ ಪಡಿಸ್ತಾ ಇದ್ದೇನೆ. ಲಕ್ಷ್ಮೀನಾರಾಯಣ ನಾಗವಾರ ಅವರು ಇಪ್ಪತ್ತ್ಮೂರು ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ನಾಗವಾರ ಗ್ರಾಮದಲ್ಲಿ ಜನಿಸಿದರು, ದಲಿತ ಕುಟುಂಬದಲ್ಲಿ. ಅವ್ರ ತಂದೆ ತಾಯಿ ಮೂರನೇ ಮಗನಾಗಿ ಹುಟ್ಟಿದ ಲಕ್ಷ್ಮೀನಾರಾಯಣ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ವಿದ್ಯಾರ್ಥಿ ದಶೆಯಲ್ಲೇ ಅವರು ಈ ಹೋರಾಟದ ಬಗ್ಗೆ ಭಾಳಷ್ಟು ಆಸಕ್ತಿ ಹೊಂದಿದರು. ಅಸ್ಪೃಶ್ಯತೆಯ ಕರಿಯ ಕಹಿಯನ್ನು ಉಂಡವರು ಅವರು. ಇಂದ ಆಗಿನ ರಾಜ್ಯ ಸಂಚಾಲಕರಾದಂಥ ಪ್ರೊಫೆಸರ್ ಬಿ ಕೃಷ್ಣಪ್ಪ, ಡಾಕ್ಟರ್ ಸಿದ್ಧಲಿಂಗಯ್ಯ, ದಲಿತ ಸಾಹಿತಿ ದೇವನೂರು ಮಹಾದೇವ್ ಅವರ ಮಾರ್ಗದರ್ಶನದಲ್ಲಿ ಬೆಳೆದು ಬಂದ ನಾಗವಾರ ಅವರು ಬೆಂಗಳೂರು ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟದ ಸಂಚಾಲಕರಾಗಿ ದಲಿತ ಚಳವಳಿಯಲ್ಲಿ ಭಾಗವಹಿಸಿದರು. ಅದರ ನಂತರ ಡಿ ಜಿ ಸಾಗರ್ ಅವ್ರ ಜೊತೆ ಸೇರಿ ಈ ರಾಜ್ಯದ ತುಂಬೆಲ್ಲ ಸುತ್ತಿ ರಾಜ್ಯದಲ್ಲಿ ಸಂಘಟನೆಯನ್ನು ಬಲಿಷ್ಠ ನಾಗವಾರ ಅವರು ಈ ಚಳುವಳಿಯಲ್ಲಿ ಬರೋದ್ರ ಜೊತೆಗೇನೆ ಹಲವಾರು ಸಾಹಿತಿಗಳ ಅತ್ಯಂತ ಆತ್ಮೀಯ ಸಂಬಂಧವನ್ನು ಕೂಡ ಅವರು ಹೊಂದಿದರು. Doctor U R Ananthamurthy, doctor Chandrashekhar Kambar, professor Gangadhar Murthy, professor K C Gurappa, ನಟ ಹಾಗೂ ಖ್ಯಾತ ವಿಚಾರವಾದಿ ಜಿ ಕೆ ಗೋವಿಂದರಾವ್, ಶ್ರೀಮತಿ ಅನುಪಮ, ಶ್ರೀಮತಿ ಅನುಸಯ ಕಾಂಬ್ಳೆ, ಇವರು ಎಲ್ಲರ ಒಂದು ಮಾರ್ಗದರ್ಶನದಲ್ಲಿ ನಾಗವಾರವರು ಭೂಸಾ ಚಳವಳಿಗೆ ಇಪ್ಪತ್ತೈದು ವರ್ಷ ತುಂಬಿದಾಗ ಬಿ ಬಸವಲಿಂಗಪ್ಪ ಮತ್ತು ಭೂತಾ ಚಳು ಭೂಸಾ ಚಳವಳಿಯ ಕಾಲ ಶತಮಾನ ಅನ್ನತಕ್ಕಂಥ ಕೃತಿಯನ್ನು ಕೂಡ ಬರೆದರು. ಅವರಿಗೆ ಎರಡು ಸಾವಿರದ ಹನ್ನೊಂದರಲ್ಲಿ ಕರ್ನಾಟಕ ಸರ್ಕಾರವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಿತು. ಅದರ ಜೊತೆಗೆ ಬುದ್ಧ ಬಸವ ಗಾಂಧಿ ಸಾಂಸ್ಕೃತಿಕ ಟ್ರಸ್ಟ್ ದತ್ತಿ ಪ್ರಶಸ್ತಿ ಕೂಡ ಅವರಿಗೆ ದರಿ ಲಭಿಸಿತು. ಅದರ ಜೊತೆಗೆ ಬಿ ಬಸವಲಿಂಗಪ್ಪ ಪ್ರಶಸ್ತಿ, ಟಿಪ್ಪು ಪ್ರಶಸ್ತಿಗಳು ಕೂಡ ಅವರಿಗೆ ಸಂದಿವೆ. ಒಟ್ಟಿನಲ್ಲಿ ಇಂಥ ಒಬ್ಬ ದಿಟ್ಟ ಹೋರಾಟಗಾರರ ಒಂದು ಮಾರ್ಗದರ್ಶನದಲ್ಲಿ ಅವರು ಹಲವಾರು ಹಮ್ಮಿಕೊಂಡಂಥ ಬೀದಿ ಹೋರಾಟಗಳಿರ್ಬೋದು, ಧರಣಿ ಸತ್ಯಾಗ್ರಹಗಳಿರ್ಬೋದು ಮತ್ತು ತರಬೇತಿ ಶಿಬಿರಗಳ ಮುಖಾಂತರ ಈ ರಾಜ್ಯದಲ್ಲಿ ದಲಿತರ ದಲಿತರಲ್ಲಿ ದಲಿತ ಯುವಕರಲ್ಲಿ ಜಾಗೃತಿಯನ್ನು ಮೂಡುವಲ್ಲಿ ಮೂಡಿಸುವಲ್ಲಿ ಜಾಗೃತಿ ಮೂಡಿಸುವಲ್ಲಿ ಯಶಸ್ವಿಯಾದರು. ಅಂಥ ಒಬ್ಬ ದಿಟ್ಟ ಹೋರಾಟಗಾರನನ್ನು, ಧೀಮಂತ ನಾಯಕನನ್ನು ಕಳ್ಕೊಂಡು ಇವತ್ತು ರಾಜ್ಯದ ದಲಿತ ಸಂಘರ್ಷ ಸಮಿತಿ ಆತಂಕಗೊಂಡಿದೆ.
ಮುಂಬರುವ ದಿನಗಳಲ್ಲಿ ಅವರ ಮಾರ್ಗದರ್ಶನದಲ್ಲಿ, ಅವರು ನಡೆದು ಬಂದ ದಾರಿಯಲ್ಲಿ ಅವರ ವಿಚಾರಗಳಲ್ಲಿ ಈ ಚಳವಳಿಯನ್ನು ಮುನ್ನಡೆಸಿಕೊಂಡು ಹೋಗಲಾಗುವುದು. ರಾಜ್ಯ ದಲಿತ ಸಂಘರ್ಷ ಸಮಿತಿಯಲ್ಲಿ ಹಲವಾರು ಹಿರಿಯರು, ಅನುಭವಿಗಳು ಮತ್ತು ಇನ್ನೂ ಹಲವರ ಮಾರ್ಗದರ್ಶನ ಕೂಡ ಈ ಚಳವಳಿ ಇದೆ. ಡಾಕ್ಟರ್ ಎಸ್ ಸಿ ಮಹದೇವಪ್ಪನವರು ಯಾವತ್ತೂ ಕೂಡ ಈ ಚಳವಳಿಗೆ ಮಾರ್ಗದರ್ಶನ ಮಾಡ್ತಾ ಬಂದಿದ್ದಾರೆ. ಅವರೆಲ್ಲರ ಒಂದು ಮಾರ್ಗದರ್ಶನದಲ್ಲಿ ಈ ಚಳವಳಿಯನ್ನು ನಾವು ಈ ರಾಜ್ಯದ ನಾಯಕರಾದಂಥ ಕೆಂಪಣ್ಣ ಸಾಗ್ಯ, ಎಫ್ ವೈ ದೊಡ್ಮಣಿ, ಮಹಿಳಾ ಒಕ್ಕೂಟದ ಪದಾಧಿಕಾರಿಗಳಾದಂಥ ಶೋಭಾ ಕಟ್ಟಿಮಣಿ, ಗೌರಮ್ಮ ದೊಡ್ಮಣಿ, ವೈ ಕೆ ಬುಡ್ಡಮ್ಮನವರು, ಪ್ರಭು ಲಿಂಗಸೂರ್, ಪ್ರಕಾಶ್ ಕೆಲೂರ್ ಇವರೆಲ್ಲರೂ ಸೇರಿ ಈ ಸಂಘಟನೆಯನ್ನು ಮುಂದುವರಿಸಿ ಕೊಂಡು ಹೋಗುವಲ್ಲಿ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಸರ್ಕಾರವು ಸರ್ಕಾರಕ್ಕೆ ನಾನು ಆಗ್ರಹ ಪಡಿಸ್ತೀನಿ, ನಾಗವಾರ ಅವ್ರ ಕುಟುಂಬಕ್ಕೆ ಒಂದು ಸರ್ಕಾರಿ ಉದ್ಯೋಗವನ್ನು ಈ ಕೂಡಲೇ ಒದಗಿಸಬೇಕು ಮತ್ತು ಆ ಕುಟುಂಬಕ್ಕೆ ಆರ್ಥಿಕ ನೆರವನ್ನು ಕೂಡ ಒದಗಿಸಿಕೊಡ್ಬೇಕಂಥೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಪರವಾಗಿ ಮನವಿ ಮಾಡ್ತೀನಿ.